ನಮಸ್ತೆ ಕರ್ನಾಡು, PeepalTV ಗೆ ಸ್ವಾಗತ. ಕಗಿಸೋ ರಬಾಡ ಮೊನ್ನೆ ಒಂದು ಮಾತನ್ನ ಹೇಳಿದ್ರು, ಇನ್ಮೇಲೆ ಕ್ರಿಕೆಟ್ ಅನ್ನೋ ಹೆಸರನ್ನ ಬದಲಿಸಿ ಬ್ಯಾಟಿಂಗ್ ಅಂತ ಹೆಸರನ್ನ ಇಡಿ ಅಂತ. ಯಾಕಂದ್ರೆ ಕ್ರಿಕೆಟ್ ಜಗತ್ತಿನಲ್ಲಿ ಬ್ಯಾಟಿಂಗ್ ಅನ್ನೋದು ಬೌಲರ್ ಅನ್ನೋ ಹೆಸರನ್ನೇ ಇಲ್ಲದೆ ಇರೋ ಹಾಗೆ ಮಾಡ್ತಾ ಇದೆ. ಇನ್ಮುಂದೆ ಬ್ಯಾಟ್ಸ್ಮನ್ಗಳು ಬೌಲರ್ಗಳ ಜೊತೆ ಆಟವನ್ನು ಆಡೋ ಅವಶ್ಯಕತೆ ಇರಲ್ಲ, ಬದಲಾಗಿ ಮಷಿನ್ಗಳ ಜೊತೆ ಆಟ ಆಡುವಂತಹ ಸಂದರ್ಭ ಬಂದಿದೆ ಅಂತ. ಸೌತ್ ಆಫ್ರಿಕಾದ ಹೆಸರಾಂತ ಬೌಲರ್ ಆಗಿರುವಂತಹ ಕಗಿಸೋ ರಬಾಡ ಅವರೇ ಈ ಮಾತನ್ನ ಹೇಳಿದ್ದಾರೆ ಅಂದ್ರೆ ಇದಕ್ಕೊಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಆ ಕಾರಣನೇ ಇವಾಗ ನಮ್ಮ ದೇಶದಲ್ಲಿ ನಡೀತಿರುವಂತಹ ಇಂಡಿಯನ್ ಪ್ರೀಮಿಯರ್ ಲೀಗ್. ಈ I P ಎಲ್ನಲ್ಲಿ ಇಂತಹ ಮಾತುಗಳು ಬರೋದಕ್ಕೆ ಕಾರಣ ಆ ಒಂದು ಟೀಮ್. ಆ ಒಂದು ಟೀಮ್ ಬೌಲರ್ಗಳ ನಿದ್ದೆಗೆಡಿಸಿ ತಾವು ಮಾತ್ರ ಪ್ರಪಂಚದಾದ್ಯಂತ ಸುದ್ದಿ ಆಗ್ತಾ ಇದ್ದಾರೆ. ಹಾಗಾದ್ರೆ ಆ ಟೀಮ್ ಯಾವುದು? ರಬಾಡ ಅಷ್ಟೇ ಅಲ್ಲ, ಎಲ್ಲ ಜನರ ಬಾಯಲ್ಲೂ ಕೂಡ ಸುದ್ದಿ ಆಗ್ತಾ ಇರುವಂತಹ ಆ ಟೀಮ್ ಯಾವುದು? ಮುಂದೆ ಆ ಟೀಮ್ನ ಗುರಿ ಏನನ್ನುವುದನ್ನ ಹೇಳ್ತೀನಿ. ನಾನು ನಾಗಾರ್ಜುನ್ ಹಿರೇಮೆಗಗೆರೆ. ಡಿಯರ್ ಫ್ರೆಂಡ್ಸ್, ಕಳೆದ ವರ್ಷದಿಂದ ದಾಖಲೆಗಳ ಹೆಸರಿಗೆ ಕಾರಣವಾಗಿ ಬೌಲರ್ಗಳ ನಿದ್ದೆಗೆಡಿಸುವುದಕ್ಕೆ ಕಾರಣವಾಗಿರುವ ಎಲ್ಲ ಕ್ರಿಕೆಟ್ ಅಭಿಮಾನಿಗಳ ಮನದಲ್ಲಿ ಗುನುಗ್ತಾ ಇರುವಂತಹ ಆ ಒಂದು ಟೀಮ್ ಬೇರೆ ಯಾವುದೂ ಅಲ್ಲ, ಅದುವೇ ಸನ್ ರೈಸರ್ಸ್ ಹೈದರಾಬಾದ್. ಎಸ್ ಆರ್ ಎಚ್ ತಂಡ I P ಎಲ್ನಲ್ಲಿ ದಾಖಲೆಯನ್ನ ಮಾಡ್ತಾ ಬರೋದ್ರ ಜೊತೆಗೆ ತಾನು ಮಾಡಿರುವಂತಹ ದಾಖಲೆಯನ್ನ ತಾವೇ ಪುಡಿ ಪುಡಿ ಮಾಡಿ I P ಎಲ್ನಲ್ಲಿ ಮುಂದೆ ಯಾರು ಮಾಡಬಾರ್ದಂತಹ ಸಾಹಸಕ್ಕೆ ಕೈ ಹಾಕಿದೆ. ಆ ಸಾಹಸ ಯಾವುದು ಅಂದ್ರೆ ಅದೇ ಈ ಬಾರಿ ಇಪ್ಪತ್ತು ಓವರ್ಗಳಿಗೆ ಮುನ್ನೂರು ರನ್ ಮುಟ್ಬೇಕು ಅಂತ. ಮತ್ತೆ ಈಗಾಗಲೇ ಬೇರೆ ದೇಶದ ಕ್ರಿಕೆಟ್ ತಂಡಗಳು ಮಾಡಿರುವಂತಹ ದಾಖಲೆಗಳನ್ನ ನಾವೇ ಮುರಿಬೇಕು ಅನ್ನೋದು. ಅಷ್ಟಕ್ಕೂ ಈ ಎಸ್ ಆರ್ ಎಚ್ ತಂಡ ಇಂಡಿಯನ್ ಪ್ರೀಮಿಯರ್ ಲೀಗ್ಸ್ನಲ್ಲಿ ಮುನ್ನೂರು ರನ್ ಗಳಿಸಿದೆಯೇ ಎಂಬ ಪ್ರಶ್ನೆ ಎಲ್ಲರಲ್ಲೂ ಇದ್ರೆ ಅದಕ್ಕೆ ಹೌದು ಎನ್ನುವ ಉತ್ತರ ಎಲ್ಲರಲ್ಲೂ ಬಂದರೂ ಕೂಡ ಅದು ಆಶ್ಚರ್ಯ ಏನಿಲ್ಲ. ಯಾಕಂದ್ರೆ ಈ ಬಾರಿ ಈ ತಂಡ ಮೊದಲ ಪಂದ್ಯದಲ್ಲೇ ಅಂದ್ರೆ ಮಾರ್ಚ್ ಇಪ್ಪತ್ತ್ಮೂರು ಭಾನುವಾರ ಹೈದರಾಬಾದ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಇನ್ನೂರ ಎಂಬತ್ತಾರು ರನ್ ಗಳಿಸುವ ಮೂಲಕ I P L ಎರಡ್ ಸಾವಿರದ ಇಪ್ಪತ್ತೈದರ ಸೀಸನ್ ಅನ್ನ ಪ್ರಾರಂಭಿಸಿತು. ಇನ್ನ ಎರಡೇ ಎರಡು ರನ್ ಗಳಿಸಿದ್ರೆ ತಾನು I P ಎಲ್ನಲ್ಲಿ ಮಾಡಿದಂತಹ ಇನ್ನೂರ ಎಂಬತ್ತೇಳು ರನ್ಗಳ ದಾಖಲೆಯನ್ನ ಪಕ್ಕಕ್ಕಿಟ್ಟು ಇನ್ನೊಂದು ಹೊಸ ದಾಖಲೆ ಪಟ್ಟಿಗೆ ಸೇರಿಸ್ತೀವಿ, ಬೋರ್ಡ್ ರೆಡಿ ಮಾಡ್ಕೊಳ್ಳಿ ಅಂತ ಪಣ ತೊಟ್ಟು ನಿಂತು ಬಿಟ್ಟಿದೆ ಈ ಟೀಮ್. ಈಗ ಗುರುವಾರ ಅಂದ್ರೆ ಇವತ್ತು ಇದೇ ಸ್ಥಳದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಎರಡನೇ ಪಂದ್ಯಕ್ಕೆ ಸಜ್ಜಾಗಿದೆ. ಈ ವೇಳೆ ಎಲ್ಲರಲ್ಲೂ ಒಂದು ಕುತೂಹಲ ಮೂಡಿರೋದು ಏನಂದ್ರೆ ಎಸ್ ಆರ್ ಎಚ್ ಈ ಪಂದ್ಯದಲ್ಲಿ ಮುನ್ನೂರು ರನ್ಗಳ ಗಡಿಯನ್ನ ದಾಟುತ್ತಾ ಅಂತ. ಈ ಕುತೂಹಲ ಯಾಕೆ ಮೂಡಿದೆ ಅಂದ್ರೆ ಈ ತಂಡದ ಬ್ಯಾಟ್ಸ್ಮನ್ಗಳು ರನ್ ಮಳೆಯನ್ನೇ ಸುರಿಸ್ತಾ ಇದ್ದಾರೆ. ಕೇವಲ ಐದು ಆರು ಓವರ್ಗಳಲ್ಲೇ ನೂರರ ಗಡಿ ದಾಟಿಸುವಂತ ಸಾಮರ್ಥ್ಯವನ್ನ ಈ ತಂಡದ ಬ್ಯಾಟ್ಸ್ಮನ್ಗಳು ಹೊಂದಿದ್ದಾರೆ. ಈಗಾಗಲೇ ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲಿ ಕೇವಲ ಮೂರು ತಂಡಗಳು ಮಾತ್ರ ಮುನ್ನೂರು ರನ್ಗಳ ಗಡಿಯನ್ನ ದಾಟಿವೆ.
ಇದು ತುಂಬಾ ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೂ ಇರ್ಬೋದು. ಗೊತ್ತಿದ್ದವರು ಮತ್ತೊಂದು ಸಲ ನೆನ್ಪು ಮಾಡ್ಕೊಳ್ಳಿ, ಗೊತ್ತಿಲ್ಲದೆ ಇರೋರಿಗೆ ಆ ತಂಡಗಳು ಯಾವ್ಯಾವು ಅಂತ ಈಗ ನಾನು ಹೇಳ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಡೋರ್ನಲ್ಲಿ ನಡೆದಂತಹ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ ಪಂದ್ಯದಲ್ಲಿ ಸಿಕ್ಕಿಂ ವಿರುದ್ಧ ಬರೋಡಾ ಐದು ವಿಕೆಟ್ಗೆ ಮುನ್ನೂರ ನಲವತ್ತೊಂಬತ್ತು ರನ್ ಗಳಿಸಿತ್ತು. ಈ ಪಂದ್ಯದಲ್ಲಿ ಬಾನು ಪಾನಿಯಾ ಎಂಬ ಆಟಗಾರ ಐವತ್ತೊಂದು ಬಾಲಿಗೆ ನೂರ ಮೂವತ್ನಾಲ್ಕು ರನ್ ಸಿಡಿಸಿ ದಾಖಲೆ ಮಾಡಿದ್ರು. ಅದಲ್ಲದೆ ಉಳಿದ ಬ್ಯಾಟ್ಸ್ಮನ್ಗಳು ಕೂಡ ರನ್ ಮಳೆ ಸುರಿಸಿ ಮುನ್ನೂರ ನಲವತ್ತೊಂಬತ್ತು ರನ್ ಗಳಿಸಿ ದಾಖಲೆ ಪಟ್ಟಿಯಲ್ಲಿ ಹೆಸರಾಗಿದ್ರು. ಮತ್ ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೈರೋಬಿಯಲ್ಲಿ ಗ್ಯಾಂಬಿಯಾ ವಿರುದ್ಧ ಜಿಂಬಾಬ್ವೆ ತಂಡ ನಾಲ್ಕು ವಿಕೆಟ್ಗೆ ಮುನ್ನೂರ ನಲವತ್ನಾಲ್ಕು ರನ್ ಸಿಡಿಸಿ ದಾಖಲೆ ಮಾಡಿತ್ತು. ಈ ಪಂದ್ಯದಲ್ಲಿ ತಂಡದ ನಾಯಕ ರಾಜ ಸಿಕಂದರ್ ಕೂಡ ನಲವತ್ಮೂರು ಎಸೆತಗಳಲ್ಲಿ ನೂರ ಮೂವತ್ಮೂರು ರನ್ ಗಳಿಸಿದ್ರು. ಇನ್ನ ಎರಡ್ ಸಾವಿರದ ಇಪ್ಪತ್ಮೂರು ಸೆಪ್ಟೆಂಬರ್ನಲ್ಲಿ ಆಂಗ್ಜೌನಲ್ಲಿ ಮಂಗೋಲಿಯಾ ವಿರುದ್ಧ ನೇಪಾಳ ಮೂರು ವಿಕೆಟ್ಗೆ ಮುನ್ನೂರ ಹದಿನಾಲ್ಕು ರನ್ ಗಳಿಸಿ ದಾಖಲೆ ಮಾಡಿತ್ತು. ಈ ಪಂದ್ಯದಲ್ಲಿ ಕೇವಲ ಹತ್ತು ಎಸೆತಗಳಲ್ಲಿ ಐವತ್ತು ರನ್ ಕಲೆ ಹಾಕಿ ಅತ್ಯಂತ ವೇಗದ ಅರ್ಧಶತಕಕ್ಕೆ ಕಾರಣವಾಗಿದ್ದವರು ನೇಪಾಳದ ದೀಪೇಂದ್ರ ಸಿಂಗ್ ಹೈರಿ. ಇದ್ರ ಜೊತೆಗೆ ಕುಶಾಲ್ ಮಲ್ಲಾ ಅವರು ಕೂಡ ಐವತ್ತು ಎಸೆತಗಳಲ್ಲಿ ನೂರ ಮೂವತ್ತೇಳು ರನ್ ಸಿಡಿಸಿದ್ರು. ಇನ್ನು ಕಳೆದ ವರ್ಷ ಹೈದರಾಬಾದ್ನಲ್ಲಿ ಬಾಂಗ್ಲಾದೇಶದ ವಿರುದ್ಧ ಅಂದ್ರೆ ನಮ್ಮ ಟೀಮ್ ಇಂಡಿಯಾ ನಾಲ್ಕು ವಿಕೆಟ್ಗೆ ಇನ್ನೂರ ತೊಂಬತ್ತೇಳು ರನ್ ಗಳಿಸಿ ಮೂರು ರನ್ಗಳ ಹಿನ್ನಡೆಯಿಂದ ಮುನ್ನೂರರ ಗಡಿ ಜಸ್ಟ್ ಮಿಸ್ ಆಗಿತ್ತು. ಈ ಇತಿಹಾಸವನ್ನ ಯಾಕೆ ಹೇಳ್ಬೇಕಾಯ್ತು ಅಂದ್ರೆ ಈ ಎಲ್ಲಾ ಟೀಮ್ಗಳು ಮುನ್ನೂರರ ಗಡಿಯನ್ನ ಒಂದೇ ಒಂದು ಬಾರಿ ಮಾಡಿ ಮತ್ತೆ ಅಂತಹ ಭಯದ ವಾತಾವರಣ ಬೇರೆ ತಂಡಗಳ ಮೇಲೆ ಸೃಷ್ಟಿಸಿಲ್ಲ. ಆದ್ರೆ ಈ I P L ಟೂರ್ನಮೆಂಟ್ನಲ್ಲಿ ಇತಿಹಾಸದಲ್ಲಿ ಐದು ಅತಿ ಹೆಚ್ಚು ರನ್ ಗಳಿಸಿದಂತಹ ಟೀಮ್ಗಳಲ್ಲಿ ನಾಲ್ಕಕ್ಕೂ ಹೆಚ್ಚು ಹೆಸರು ಹೈದರಾಬಾದ್ ತಂಡದ್ದು, ಒಂದು ನಮ್ಮ ಹೆಮ್ಮೆಯ ಆರ್ ಸಿ ಬಿ ತಂಡದ್ದು. ಅವುಗಳಲ್ಲಿ ಮೂರು ಏನ್ ದಾಖಲೆಗಳಿದಾವೆ ಅವು ಕಳೆದ ವರ್ಷ ಬಂದಿರೋದು. ಇನ್ನೂರ ಎಂಬತ್ತೇಳು ನಮ್ಮ ಆರ್ ಸಿ ಬಿ ಮೇಲೆ ಈ ಇದೇ ಎಸ್ ಆರ್ ಎಚ್ ತಂಡ ಮಾಡಿದಂಥದ್ದು, ಇನ್ನೊಂದು ಇನ್ನೂರ ಎಪ್ಪತ್ತೇಳು ಮುಂಬೈ ತಂಡದ ಮೇಲೆ, ಇನ್ನ ಇನ್ನೂರ ಅರವತ್ತಾರು ರನ್ ಡೆಲ್ಲಿ ವಿರುದ್ಧ. ಇದು ಪ್ಯಾಟ್ ಕಮ್ಮಿನ್ಸ್ ನಾಯಕತ್ವದಲ್ಲಿ ಮತ್ತೆ ಡೆನಿಯಲ್ ವಿಕ್ಟೋರಿ ಏನು ಟೀಮ್ ಕೋಚಿಂಗ್ ಆಗಿದ್ದಾಗ ಇವು ಮಾಡಿದಂತಹ ದಾಖಲೆಗಳು. ಅದು ಬಿಟ್ರೆ ಇದೇ ಎಸ್ ಆರ್ ಎಚ್ ಮೇಲೆ ಆರ್ ಸಿ ಬಿ ಇನ್ನೂರ ಅರವತ್ತೇಳು ರನ್ಗಳನ್ನ ಗಳಿಸಿತ್ತು. ಇದು ಐದನೇ ಅತಿ ಹೆಚ್ಚು ರನ್ ಗಳಿಸಿದ ತಂಡವಾಗಿದೆ. ಇದು ಹಿಂದಿನ ವರ್ಷದ ದಾಖಲೆಗಳಾಗಿದ್ರೆ ಈ ವರ್ಷ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆರು ವಿಕೆಟ್ಗೆ ಇನ್ನೂರ ಎಂಬತ್ತಾರು ರನ್ ಗಳಿಸಿ ಎರಡನೇ ಅತಿ ಹೆಚ್ಚು ರನ್ ಗಳಿಸಿದ ಪಟ್ಟಿಯಲ್ಲಿ ಬಂದು ಸೇರ್ಕೊಂಡಿದೆ. ಅದೇ ರೀತಿ ರಾಯಲ್ ರಾಜಸ್ಥಾನ ಕೂಡ ಎಸ್ ಆರ್ ಎಚ್ ತಂಡದ ಮೇಲೆ ಇನ್ನೂರ ನಲವತ್ತೆರಡು ರನ್ ಗಳಿಸಿ ಹೆಚ್ಚು ರನ್ ಗಳಿಸಿದ ಟಾಪ್ ಟೆನ್ ತಂಡಗಳ ಪಟ್ಟಿಗೆ ಸೇರ್ಕೊಂಡಿದೆ. ಹೈದರಾಬಾದ್ನಲ್ಲಿ ರಾಜಸ್ಥಾನ ವಿರುದ್ಧದ I P L ಎರಡ್ ಸಾವಿರದ ಇಪ್ಪತ್ತೈದರ ಸೀಸನ್ನ ಆರಂಭಿಕ ಪಂದ್ಯದಲ್ಲಿ ಪೇಸ್ ಫೈರಿಂಗ್ ಬ್ಯಾಟ್ಸ್ಮನ್ ಆಗಿರುವಂತಹ ಟ್ರಾವಿಸ್ ಹೆಡ್ ಮತ್ತೆ ಅಭಿಷೇಕ್ ಶರ್ಮಾ ಪವರ್ ಪ್ಲೇನಲ್ಲಿ ದಾಳಿ ನಡೆಸಿದರು. ಅಭಿಷೇಕ್ ದೊಡ್ಡ ಸ್ಕೋರ್ನಲ್ಲಿ ವಂಚಿತರಾದರೆ ಹೆಡ್ ಕೇವಲ ಮೂವತ್ತೊಂದು ಎಸೆತಗಳಲ್ಲಿ ಅರವತ್ತೇಳು ರನ್ ಗಳಿಸಿದ್ರು. ಈ ಬಾರಿ ಎಸ್ ಆರ್ ಎಚ್ ಅವರ ಬ್ಯಾಟಿಂಗ್ ಲೈನ್ ಅಪ್ ಇನ್ನಷ್ಟು ಹೆಚ್ಚಿನ ಬಲವನ್ನು ಹೊಂದಿದೆ. ಯಾಕಂದ್ರೆ ಮುಂಬೈ ಇಂಡಿಯನ್ಸ್ನ ಇಶಾನ್ ಕಿಶನ್ ಈಗ ಎಸ್ ಆರ್ ಎಚ್ ಸೇರ್ಪಡೆಗೊಂಡಿದ್ದಾರೆ.
ಅವರಿಬ್ರು ರನ್ ಹೊಡೆಯೋದೇ ಬೌಲರ್ಗಳಿಗೆ ಒಂದು ರೀತಿ ತಲೆಬಿಸಿ ಆಗಿತ್ತು. ಇನ್ನು ಕಿಶಾನ್ ಕೂಡ ರನ್ ಹೊಡೆಯೋಕೆ ಶುರು ಮಾಡಿದ್ರೆ ಹೆಂಗ್ ಗುರು ಜೀವ ತಡ್ಕೊಳ್ಳುತ್ತೆ. ಜೊತೆಗೆ ಹೆನ್ರಿ ಕ್ಲಾಸೆನ್ನು, ನಿತೀಶ್ ಕುಮಾರ್ ರೆಡ್ಡಿ, ಪ್ಯಾಟ್ ಕಮ್ಮಿನ್ಸು ಇವರೆಲ್ಲ ರನ್ ಮಾಡೋಕ್ ನಿಂತ್ರೆ ಯಾವ ಬೌಲರ್ ಬಾಯಿಯಲ್ಲಿ ಮಷಿನ್ ಜೊತೆಗೆ ಆಡ್ರಪ್ಪ ಅಂತ ಮಾತು ಬರೋದಿಲ್ಲ ಹೇಳಿ. ರಬಾಡ ಈ ಟೀಮ್ ಬ್ಯಾಟಿಂಗ್ ನಾನು ನೋಡಿ ಮಾತ್ರ ಈ ಮಾತನ್ನು ಹೇಳಿಲ್ಲ. ಈ ಬಾರಿ I P ಎಲ್ನಲ್ಲಿ ಎಲ್ಲ ಹೊಸ ಮತ್ತೆ ಯುವ ಆಟಗಾರರ ಬ್ಯಾಟಿಂಗ್ ವೈಖರಿ ನೋಡಿ ಈ ಮಾತನ್ನ ಹೇಳಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ Bengaluru five six double zero two three ಮೂವಿಲಿ ಕೊನೆಗೆ ಒಂದು ಸೀನ್ ಇದೆ. ಆ ರಾಜೀವ್ ಧ್ರುವಾಗಿ ಹೇಳೋದು, ಯಾವ ಕಡೆ ಹಾಕಿದ್ರು ಹೊಡಿತಾನ ಮಗ ಇವನು, ಹೆಂಗ್ ಹಾಕಿದ್ರು ಹೊಡಿತಾನ ಮಗ ಇವನು ಅಂತ ಹೇಳೋ ರೀತಿ. ಆ ರೀತಿ ಇವಾಗಿನ ಬೌಲರ್ಗಳು ಎಲ್ಲಾ ತಂಡದ ನಾಯಕರಿಗೆ ಹೇಳೋ ಹಾಗೆ ಈ ಬ್ಯಾಟ್ಸ್ಮನ್ಗಳು ಮಾಡ್ಬಿಟ್ಟಿದ್ದಾರೆ ನೋಡಿ. ಟಿ ಟ್ವೆಂಟಿ ಇತಿಹಾಸದಲ್ಲಿ ಸನ್ ರೈಸರ್ಸ್ ಹೈದರಾಬಾದ್ ತಂಡಕ್ಕಿಂತ ಇನ್ನೂರ ಐವತ್ತಕ್ಕೂ ಹೆಚ್ಚು ರನ್ ಗಳಿಸಿದ ತಂಡ ಇನ್ನೊಂದಿಲ್ಲ. ಏನಾದ್ರೂ ಇವರು ಇವತ್ತು ಆರಂಭದಲ್ಲಿ ಐದು ಓವರ್ಗಳಲ್ಲಿ ನೂರರ ಗಡಿ ದಾಟಿ ಅಥವಾ ಹತ್ತು ಓವರ್ಗಳಲ್ಲಿ ನೂರ ಐವತ್ತರ ರನ್ ಗಡಿ ದಾಟಿದ್ರೆ ಪಕ್ಕ ಬರೆದಿಟ್ಕೊಳ್ಳಿ, ಮುನ್ನೂರು ರನ್ ಇವತ್ತು ಫಿಕ್ಸ್ ಆಯ್ತಂತ. ಇನ್ನೂ ಕೆಲವರು ಇವತ್ತೇ ಈ ದಾಖಲೆ ಸೃಷ್ಟಿಯಾಗುತ್ತೆ ಅಂತ ಭವಿಷ್ಯವನ್ನ ನುಡಿತಿದಾರಂತೆ. ಇನ್ನ ಎಸ್ ಆರ್ ಎಚ್ ತಂಡದ ಮಾಜಿ ನಾಯಕ ಕೇನ್ ವಿಲಿಯಮ್ಸನ್ ಕೂಡ ಸ್ಟಾರ್ ಸ್ಪೋರ್ಟ್ಸ್ ಜೊತೆಗೆ ಮಾತಾಡಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮಾಜಿ ತಂಡ ಒಂದು ಪಂದ್ಯದಲ್ಲಾದ್ರೂ ಮುನ್ನೂರು ರನ್ ಗಳಿಸುತ್ತದೆ ಅಂತ ಭರವಸೆ ಇದೆ ನನಗೆ ಅಂತ ಹೇಳಿದಾರಂತೆ ನೋಡಿ. ಇವರೆಲ್ಲರ ಬಾಯಲ್ಲಿ ಮುನ್ನೂರು ರನ್ ಬರುತ್ತೆ ಅನ್ನೋ ರೇಂಜ್ಗೆ ಆಟವನ್ನು ಆಡ್ತಿದಾರಲ್ಲ, ಅದಕ್ಕೆ ಅವರಿಗೆಲ್ಲ ಒಂದು ಹ್ಯಾಟ್ಸಪ್. ಇವರೆಲ್ಲರೂ ಏನಾದರೂ ಹೇಳಿ, ಇವತ್ತು ನಮ್ಮ ತಂಡದ ಮೇಲೆ ಎಸ್ ಆರ್ ಎಚ್ ಈ ದಾಖಲೆ ಮಾಡಬಾರ್ದು ಅಂದ್ರೆ ಪಂತ್ ಮತ್ತೆ ಲಕ್ನೋ ತಂಡ ಏನಿದೆ ಇದು ಹೊಸ ತಂತ್ರಗಳನ್ನ ಬೌಲಿಂಗ್ನಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಅದ್ರ ತಕ್ಕಂಗೆ ಬ್ಯಾಟ್ಸ್ಮನ್ಗಳ ವೀಕ್ನೆಸ್ ನೋಡಿಕೊಂಡು ಅದಕ್ಕೆ ತಕ್ಕಂಗೆ ಬೌಲಿಂಗ್ ಮಾಡಬೇಕಾಗತ್ತೆ. ಹಾಗೆ ಫೀಲ್ಡಿಂಗ್ ಸೆಟಪ್ ಕೂಡ. ಜೊತೆಗೆ ರಿಷಬ್ ಪಂತ್ ತಮ್ಮ ಬೌಲಿಂಗ್ ಆಯ್ಕೆಗಳೊಂದಿಗೆ ಎಷ್ಟು ಧೈರ್ಯದಿಂದ ಕಾರ್ಯನಿರ್ವಹಿಸ್ತಾರೋ ಅದ್ರ ಮೇಲೆ ಇವತ್ತಿನ ಲಕ್ನೋ ಭವಿಷ್ಯ ನಿಂತಿದೆ. ಜೊತೆಗೆ ಬ್ಯಾಟ್ಸ್ಮನ್ಗಳ ಪಾತ್ರ ಕೂಡ ಬೇಕಾಗುತ್ತೆ. ಮೊನ್ನೆ ಪಂತ್ ಮಾಡಿದ ಮಿಸ್ಟೇಕ್ಗಳಿಂದ ಲಕ್ನೋ ಸೋಲಕ್ಕೆ ಕಾರಣವಾಯಿತು. ಇವಾಗ ಬೌಲರ್ಗಳ ಸ್ಮಶಾನವಾಗಿ ಮಾರ್ಪಟ್ಟಿರುವಂತಹ ಹೈದರಾಬಾದ್ನಲ್ಲಿ ಸನ್ ರೈಸರ್ಸ್ ವಿರುದ್ಧ ಪಂತ್ ಇಂತಹ ತಪ್ಪುಗಳನ್ನ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಗೆಲುವು ಅನ್ನೋದು ಲಕ್ನೋ ತಂಡಕ್ಕೆ ಹತ್ರಕ್ಕೂ ಕೂಡ ಸುಳಿಯೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ಕ್ರಿಕೆಟ್ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.